ಅಜ್ಜಿ, ಕಿವಿಲಿ ಏನೋ ಗುಳುಗುಳು ಅಂತಿದೆ, ಸರಿ ನೋಡಜ್ಜಿ. ಸ್ಕೂಲಲ್ಲೇನೋ ಗುಳುಗುಳು ಅಂತಿತ್ತು. ನಾನು ನನ್ನ ಫ್ರೆಂಡಿಗೆ ತೋರಿಸಿದೆ. ಅವರು ಏ ಏನೂ ಇಲ್ಲ ಕಿವಿಲಿ, ಸುಮ್ಮನೆ ಸುಸುಳ ಹೇಳ್ತೀಯಾ ಅಂತ ಇದ್ದಾರ. ನೀನಾದರೂ ಸರಿ ನೋಡಜ್ಜಿ, ಆಗ್ಲಿಂದ ಏನಾದರೂ ಬಿದ್ದಿರೈತೇನ, ಗುಳುಗುಳು ಅಂತ ಇದೆ ಅಜ್ಜಿ.
ಹೌದಾ? ಇರು ನೋಡೋಣ ಇರು. ನನಗೂನು ಏನು ಕಾಣ್ತಾ ಇಲ್ಲಲ್ಲ ಪುಟ್ಟಿ, ಕಿವಿ ಎಲ್ಲ ಸ್ವಚ್ಛನ ಐತಿ. ಏನಾದ್ರೂ ಹುಳ ಗಿಳ ಇದ್ರುನು, ನುಸಿ ಪಸಿ ಸಣ್ಣ ಸಣ್ಣ ಹುಳ ಬಿದ್ರುನು ಕಾಣ್ತಿದ್ದು ಬಿಡು. ಏನು ಇಲ್ಲ ಕಣೆ. ನಿನ್ಗೆ ಹಂಗೆ ಅನಿಸ್ತಿದೆ ಅನ್ಸುತ್ತಾ. ಏನು ಇಲ್ಲ ನೋಡಿ, ಕಿವಿ ಸ್ವಚ್ಛ ಐತಿ, ಏನು ಬಿದ್ದಿಲ್ಲ. ಅದ್ಯಾಕ್ ಗುಳುಗುಳು ಅಂತೈತೆ ಏನೋ ಯವ್ವ ನಿನ್ ಕಿವಿ.
ಏ ಅಜ್ಜಿ, ಇದೇ ನೋಡು. ಮತ್ತೆ ಸುಮ್ ಸುಮ್ಮನೆ ಅದು ಯಾಕೆ ಗುಳುಗುಳು ಅಂತೈತಿ ಕಿವಿ? ನೀ ಸರಿ ನೋಡು ಸ್ವಲ್ಪ. ನೀನು ನನ್ನ ಫ್ರೆಂಡ್ ಮಾಡ್ದಂಗ ಮಾಡಬೇಡ. ಸ್ವಲ್ಪ ಬೇಸ್ ನೋಡು, ಕಾಣುತ್ತ ಏನನ ಐತನ ಸ್ವಲ್ಪ ನೋಡು.
ಅಯ್ಯೋ ಅದೇ ಕಣೆ, ಎಲ್ಲಾನು ಚೆನ್ನಾಗಿ ನೋಡಕತ್ತೀನಲ್ಲ. ಬಿಸಿಲು ಕೂಡ ಐತಿನ. ನೋಡಿದ್ರ ಏನು ಕಾಣವಲ್ತು, ಕಿವಿ ಎಲ್ಲ ಸ್ವಚ್ಛ ಐತವ, ಏನಿಲ್ಲ. ಸುಮ್ನೆ ಅಂತಿದ್ಯಾ ನೀನು. ಹಿಂದಡೆ ನಿಮ್ಮ ಅಮ್ಮಗೆ ಹೇಳು, ಕಿವಿಗೆ ಸ್ವಲ್ಪ ಎಣ್ಣೆ ಕೊಬ್ಬರಿ ಎಣ್ಣೆ ಕಾಸಿ ಹಾಕ್ತಾಳ. ಅವಾಗೆಲ್ಲ ಗುಳುಗುಳು ಪಳಪಳ ಅನ್ನೋದೆಲ್ಲ ಹೋತೈತಿ. ಈಗ ಎದ್ದಾಳು, ಕಿವಿಗೆ ಏನಿಲ್ಲ. ಹೋಮ್ವರ್ಕ್ ಮಾಡಿ ಎದ್ದಾಳು. ಮತ್ತೆ ಬೆಳಗ್ಗೆ ಹೋಮ್ವರ್ಕ್ ಮಾಡಕ್ ಆಗಲ್ಲ, ಹೋಗು ಹೋಮ್ವರ್ಕ್ ಮಾಡ್ಕೊ ಹೋಗು, ಏನು ಇಲ್ಲ. ಆಮೇಲೆ ನಿಮ್ಮಮ್ಮ ಎಣ್ಣೆ ಕಾಸಿ ಹಾಕ್ತಾಳ, ಅದೆಲ್ಲ ಹೋಗುತ್ತೆ. ಎದ್ದೇಳು.
ಹಾ, ಸರಿ ಅಜ್ಜಿ.
ಏ ಪುಟ್ಟಿ, ಯಾಕ ಅಜ್ಜಿ ಮೇಲೆ ಮಲ್ಕಂಡು ಕಿವಿ ತೋರ್ಸಕತ್ತಿ? ಏನಾಗಿತ್ತು ಕಿವಿಗೆ? ಅಯ್ಯೋ ಏನಿಲ್ಲವ, ಅದೇನೋ ಕಿವಾಗ ಗುಳುಗುಳು ಅಂತೈತೆ ಅಂತಂದ್ ನೋಡಜ್ಜಿ ಅಂದ್ಲು. ಏನಿಲ್ಲ, ಕಿವಿ ಎಲ್ಲ ಸ್ವಚ್ಛ ಐತಿ. ಅದ್ಯಾಕ ಗುಳುಗುಳು ಅಂತೈತೆ ನಾವ್ಯವ? ಎಲ್ಲ ನೋಡಿ ನೀವು ಏನು ಕಾಣವಲ್ತು, ಸ್ವಚ್ಛ ಐತಿ. ಆಮೇಲೆ ಸ್ವಲ್ಪ ಕೊಬ್ಬರಿನ ಕಾಸಿ ಹಾಕವ, ಓತೈತ ಕಡೆ. ಈಗ ಹೋಮ್ವರ್ಕ್ ಬರಕ್ ಹೊಂಟಾಳಕಿ. ನೋಡಿ ನೀವು ಏನಿಲ್ಲ ತಗ ಕಿವಾಗ. ಹೌದೇನ್ರಿ ಹೇಳ್ತಾರ? ಹಾ ಸರಿ ರೀ. ಹ್ಞೂ ಪುಟ್ಟಿ, ಹೋಗ್ ಹೋಮ್ವರ್ಕ್ ಮಾಡು ಹೋಗು. ಆಮೇಲೆ ರಾತ್ರಿ ಮಲ್ಗತ್ನಾಗ ಅತ್ತಿ ಹೇಳ್ದಂಗ ಸ್ವಲ್ಪ ಎಣ್ಣೆ ಕಾಸಿ ಹಾಕ್ತೀನಿ. ಬೆಳಗ್ಗೆ ಎಂಬತ್ತೆ ಎಲ್ಲ ಹೋಗಿರುತ್ತ. ಈಗ ಹೋಮ್ವರ್ಕ್ ಮಾಡು ಹೋಗವ.
ಸರಿ ಅಮ್ಮ.
ಹ್ಞೂ ಸರಿ ರೀ ಅತ್ತೆ. ಅತ್ತೆ, ರಾತ್ರಿ ಊಟಕ್ಕೆ ಏನ್ ಮಾಡ್ರಿ? ಬೆಳಗ್ಗೆ ಅಂತೂ ರೊಟ್ಟಿ ಮಾಡಿದ್ದೆ. ಈಗ ಏನ್ ಮಾಡಕ್ ನನ್ಗೂ ಗೊತ್ತಾಗೋಲ್ತ್ರಿ. ನೀವು ಮೊನ್ನೆ ಸಂತಿ ಮಾಡ್ಕೊಂಬಂದಿರಲ್ರಿ, ಏನೇನ್ ಮಾಡ್ಕೊಂಬಂದಿರಿ? ಈಗ ಏನ್ ಮಾಡಕ್ ಹೇಳಿದ್ರ ನಾನು ಎಲ್ಲ ಇಲ್ಲಿ ಕಸ ಎಲ್ಲ ಬಳ್ದು ರಾತ್ರಿ ಅಡಿಗೆ ಮಾಡಕಂತ ಹೊಂಟಿದ್ದೆ ರೀ. ಅದಕ್ಕೆ ಏನ್ ಮಾಡಕ್ ಕೇಳ್ತೀರನ್ರಿ?
ಅಯ್ಯೋ ಹೌದೇನವ, ಬೆಳಗ್ಗೆನು ರೊಟ್ಟಿ ಮಾಡಿದ್ದಿ, ಈಗನು ರೊಟ್ಟಿ ಯಾಕ? ಎರಡಪ್ಪ ಮಧ್ಯಾಹ್ನ ಬೆಳಗ್ಗೆನ ರೊಟ್ಟಿ ತಿಂದಿವಿ. ಇವಾಗ ಮೊನ್ನೆ ಪುಟ್ಟಿ ಸಂತೆ ಕರ್ಕೊಂಡೋಗಿದ್ನಲ್ಲ, ಅಜ್ಜಿ ನನಗೆ ಪಲಾವ್ ತಿನ್ನಂಗಾಗೈತಿ, ಪಲಾವ್ಗೆ ಏನೇನ್ ಬೇಕು ಎಲ್ಲ ತರಕಾರಿ ತಗ ಅಜ್ಜಿ ಅಂದಿದ್ದು. ತರಕಾರಿ ಎಲ್ಲಾನು ತಂದಿನಿ. ತರಕಾರಿ ಪಲಾವ್ ಮಾಡ್ಬಿಡ್ತೇನವ, ಎಲ್ಲ ತಂದಿನಿ ನೋಡು, ಬೀನ್ಸು ಕ್ಯಾರೆಟ್ ಎಲ್ಲಾನು ತಂದಿನಿ. ಪಲಾವ್ ಮಾಡ್ಬಿಡ ಇವತ್ತು ರಾತ್ರಿ ಊಟಕ್ಕೆ. ಹಾ ಸರಿ ರೀ ಅತ್ತೆ. ಈ ಎಲ್ಲ ಕಸ ಬೆಳೆದು ಸ್ವಲ್ಪ ನೀರ್ ಹಾಕಿ ರಂಗೋಲಿ ಹಾಕಿ ಹೋಗಿ ಮಾಡಕ್ ಇಡ್ತೀನಿ. ಈಗ ಇನ್ನೂ 6 ಗಂಟೆಗೆ ಐತ್ರಿ. ಎಲ್ಲಾರು 8 ಗಂಟೆಗೆ ಊಟಕ್ಕೆ ಮಾಡ್ತೀವಲ್ಲ, ಆಮೇಲೆ ಮಾಡ್ತೀನಿ. ಬಿಸಿ ಬಿಸಿ ಊಟ ಮಾಡಿದ್ರ ಆತು. ಪಲಾವ್ ಅಂದ್ರೆ ಬಿಸಿ ಬಿಸಿದಿದ್ರೇನೆ ರುಚಿ ಅಲ್ವಾ, ಅದಕ್ಕೆ ಒತ್ತಾಯ ಮಾಡ್ತೀನಿ ತಗೋರಿ. ಹಾ ಸರಿ ಕಣವ. ಮತ್ತೆ ಪಲಾವ್ ಮಾಡಂದಿದ್ದಾರ. ಪಲಾವ್ ಕ್ಯಾರೆಟು ಎಲ್ಲಾನು ತರಕಾರಿ ಕತ್ತರ್ಸಕ್ ಹೊತ್ತಾಗುತ್ತ, ಸ್ವಲ್ಪ ಜಲ್ದಿ ಜಲ್ದಿ ಕಸ ಬಳ್ದು ಹೋಗಿ ತರಕಾರಿನಷ್ಟು ಕಟ್ ಮಾಡ್ಕೊಂಡ್ರಾತು. ಈಗ ಕಸ ಬಳ್ದ್ರಾತು. ಅದೇನ್ ರಂಗೋಲಿ ಹಾಕ್ತಿ ಬಿಡವ, ಏನ್ ಮಳೆ ಜಿಟಿ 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 ಹಿಡಿದು ಬಿಟ್ಟೈತಿ. ನೀನ್ ಈ ರಂಗೋಲಿ ಹಾಕಿ ಒಳಕ್ ಹೋಗೋದ್ಲೆ ಜಿಟಿ ಜಿಟಿ ಮಳೆ ಬಂದು ಎಲ್ಲ ಹೋಗ್ಬಿಡ್ತೈತಿ. ಅದೇನ್ ಹಾಕ್ತಿ ಬಿಡವ. ಅಯ್ಯೋ ಇರ್ಲಿ ಬಿಡಿ ಐತಿ, ನನಗೂ ಮೊದ್ಲಿಂದಾನು ಬೆಳಗ್ಗೆ ಸಾಯಂಕಾಲ ರಂಗೋಲಿ ಹಾಕಿ ರೂಢ ಬಿದ್ದು ಬಿಟ್ಟೈತಿ. ಅದು ನನ್ಗೆ ಹಾಕ್ಲಾರ್ದ ಇರ್ಲಕ್ ಆಗಲ್ರಿ, ಇಲ್ಲ ಸಮಾಧಾನ ಆಗಲ್ಲ. ಅದ್ ಹೆಂಗನ ಆಗಲ್ರಿ, ನಾನು ಇಲ್ಲಿ ಹಾಕಿ ಒಳಕ್ ಹೋದ್ಲೆ ಮಳೆ ಬಂದು ಹೋದ್ರು ಹೋಲು. ನಾನು ಒಂದು ಸಣ್ಣದ್ ಹಾಕ್ತೀನಿ ತಗೊಳ್ರಿ ಹೇಳ್ತೀರ. ಸರಿ ಕಣವ, ನಿನ್ನ ಇಷ್ಟ ಹಂಗಾದ್ರೆ. ರಂಗೋಲಿ ಅಂತ ಚಂದ ಮೂಡಿ ಬಂದೈತಿ. ಈ ಮಳೆ ನಿಂತೈತಿ. ಶಿವನೇ, ಇವತ್ತೊಂದಿನ ಮಳೆ ಬರ್ಸ್ಬೇಡಪ್ಪ. ರಂಗೋಲಿ ಚಂದಾಗೈತಿ, ರಂಗೋಲಿ ಹಂಗ ಅಳಕ್ಲಾರಂಗಿರ್ಲಿ. ಅತಿ ರಂಗೋಲಿ ಹೆಂಗಾಗೈತ್ರಿ? ಹ್ಞೂ, ಬಾಳ ಚಲೋ ಆಗೈತಿ ನೋಡು. ಮಳೆ ಬರ್ಲಿಕ್ಕಂದ್ರ ಬೇಸಾಕೈತಿ. ಇದೊಂದ್ ಮಳೆ ಚಿಟಿ ಚಿಟಿ ಹಿಡಿದು ಬಿಟ್ಟೈತಿ, ಯಾಕೆ ಈಗ ಸ್ವಲ್ಪ ಕಮ್ಮಿ ಆಗೈತಿ. ಬರ್ಲಿಕ್ಕಂದ್ರ ಬೆಳತನ ಇರುತ್ತ ನೋಡವ. ಚಂದಾಗೈತಿ ತಗರವ.
ಹ್ಞೂ ರೀ ಅತ್ತೆ, ನಾನು ಅದನ್ನ ಬೇಡ್ಕೊಳಕತ್ತೀನಿ ಆ ಶಿವನ ಹತ್ರ. ಇವತ್ತೊಂದಿನ ಮಳೆ ಬರ್ಸ್ಬೇಡಪ್ಪ, ರಂಗೋಲಿ ಚಂದಾಗೈತಿ, ಹಂಗೆ ಇರ್ಲಿ ಅಂತ ಕೇಳ್ಕೊಂತ ಇದ್ದೆ. ಅಯ್ಯೋ, ಹೌದೇನವ? ಸರಿ ಕಣವ. ಇದೇನು ಇವತ್ತೇನ್ ಬರಂಗ್ ಕಾಣವಲ್ತಗ. ಬೆಳಗ್ಗೆನ ಸ್ವಲ್ಪ ಬಂದ್ ಹೋತು, ಈಗ ಎಲ್ಲಿ ಸ್ವಲ್ಪ ಬಿಸಿಲು ಬಿದ್ದೈತಿ. ಹಿಂಗ ಇದ್ರೆ ಬೇಸಾತು. ಒಂದ್ 15 ದಿನ ಆತ್ ನೋಡ, ಬಿಸಿಲ ಬಿದ್ದಿದ್ದಿಲ್ಲ. ಇವತ್ ಯಾಕ ಬೇಗನಾಗೈತೆ ಅಂದ್ರೂ ಸ್ವಲ್ಪ ಬಿಸಿಲು ಬಿದ್ದೈತಿ. ಇದಂಗ ಆದ್ರೆ ಸಾಕು. ದಿನ ಮಳೆ ಬಂದು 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 ಬಿಸಿಲು ಬಿಡ್ಲಾರ್ದ ಎಲ್ಲರಿಗೂ ಊರಾಗ ಆರಾಮ್ ಇರ್ಲಾರಂಗ ಆಗ್ಬಿಟ್ಟೈತಿ ನೋಡು. ಇವತ್ ಯಾಕ ಬಿಸಿಲು ಬಿದ್ದೈತಿ. ಸಾಕು ಮಳಿ. ಸಾಕು ಮಳೆ ಬರೋದು. ಇನ್ಮೇಲಿಂದ ಬಿಸಿಲ ಇರ್ಲವ ಇವ. ಹ್ಞೂ ರೀ ಅತ್ತರ, ಒಂದ್ 15 ದಿನ ಆತ್ ಬಿಡ್ರಿ. ಸೂರ್ಯನ ಬೆಳಕ ಬಿದ್ದಿದ್ದಿಲ್ಲ. ಎಲ್ಲ ಎಲ್ಲಿ ನೋಡಿದ್ರು ರಜ್ಜ ರಜ್ಜ ರಜ್ಜ. ಸರಿ ಅತ್ತರ, ನಾನು ಪಲಾವ್ ಮಾಡಕ್ ಹೋಗ್ತೀನಿ. ತರಕಾರಿನೆಲ್ಲ ಹೆಚ್ಕೊಂಡು ಪಲಾವ್ ಮಾಡ್ತೀನಿ ತಗೊಳ್ರಿ. ಹಾ, ಸರಿ ಕಣವ. ಪಲಾವ್ ಮಾಡಕ ಹೊತ್ತಾತೈತಿ. ಸ್ವಲ್ಪ ಜಲ್ದಿ ಜಲ್ದಿ ಮಾಡಿದ್ರ ಆತ್ ಬಿಡು. ಆಮೇಲೆ ಮಾಡಕಂದ್ ಮಾಡಿದ್ ಅನ್ನ ಸಾಂಬಾರ್ ಆದ್ರ, ಪಲಾವ್ ಆದ್ರ ಇವು ಕಾಯಿಗೆಡ್ಡಿ ತರಕಾರಿ ಎಲ್ಲ ಕೊಯ್ಕೊಂಡು ಮಾಡತ್ಲೆ ಹೊತ್ತಾತೈತಿ. ಇವಲ್ಲಿಂದಾನ ಮಾಡಕ್ ಕುಂತ್ಬಿಟ್ರ ಆತು. ಈಗೆಲ್ಲ ತರಕಾರಿನ ಕೊಯ್ಕೊಂಡು ಮಾಡ್ಬಿಟ್ರ ಆಯ್ತು. ಇಲ್ಲೇ ಅಡಿಗೆ ಮನೆ ಕುಂತ್ಕೊಂಡು ಎಲ್ಲ ತರಕಾರಿ ಕಟ್ ಮಾಡಕ್ ಆಗಲ್ಲ, ಜಾಗ ಒಂದ್ ಈಟ ಐತಿ. ಅಲ್ಲೇ ಹೋಗಿ ಎಲ್ಲ ತರಕಾರಿನ ಕಟ್ ಮಾಡ್ಕೊಂಡು ಬಂದು ಮಾಡ್ಬಿಟ್ರ ಆಯ್ತು. ಅಷ್ಟಪ್ಪ, ಇವ ತರಕಾರಿ ಕೊಯ್ಯೋದ್ಲೆ ಅರ್ಧ ತಾಸು ಆಗಿ ಹೋಗುತ್ತೆ ನೋಡು. ಯಾಕ ಜಲ್ದಿ ಮಾಡ್ಬೇಕನ್ನೋದು, ಇಂಥವನ್ನ ಅಡಿಗೆ ಮಾಡಂಗಿದ್ರ ಒಂದ್ ಅರ್ಧ ತಾಸು ಮೊದ್ಲ ಕೂಡ್ಬೇಕು ಇಂಥವನ್ನ ಅಡಿಗೆ ಮಾಡಂಗಿದ್ರ. ಎಲ್ಲ ತರಕಾರಿನ ಎಲ್ಲಾನು ಕೊಯ್ಕೊಂಬಂದೆ. ಇಲ್ಲಿಟ್ಟು ಅದಕ್ಕೆ ಏನೇನ್ ಬೇಕು ಮಸಾಲೆ ತಗೊಂಬಂದ್ರಾಯ್ತು. ತರಕಾರಿ ಅಂತೂ ಕೊಯ್ಯೋದಾಯ್ತು. ಇವಕ್ಕ ಅವು ಮೊಗ್ಗು ಅವೆಲ್ಲಾನು, ಏಲಕ್ಕಿ ಲವಂಗ ಎಲ್ಲಾನು ಇಲ್ಲೇ ತಂದಿಟ್ಕೊಂಡ್ಬಿಟ್ರ ಜಲ್ದಿ ಜಲ್ದಿ ಮಾಡಕ್ ಬರ್ತೈತಿ. ಅವನೊಂದಿಷ್ಟು ತಂದ್ಬಿಟ್ರ ಆಯ್ತು. ಪಲಾವ್ ಮಾಡಕ್ಕೆ ಏನೇನ್ ಬೇಕು ಎಲ್ಲಾನು ಹೆಚ್ಚ, ಎಲ್ಲಾನು ತರಕಾರಿನ ಎಲ್ಲ ತಂದಾತು. ಇವನ್ನೆಲ್ಲ ಇಲ್ಲಿಟ್ಟು ಮಾಡ್ಬಿಟ್ರ ಜಲ್ದಿ ಆಗ್ತೈತಿ. ಇನ್ನೆಲ್ಲಿ ಒಂದೊಂದು ಕೊಯ್ಕ್ಯಂತ ಒಂದೊಂದ್ ತರದೆ ಎದ್ದು ಕುಂತು ಎದ್ದು ಕುಂತು ಸಾಕ್ ಸಾಕಾಗ್ಬಿಡ್ತೈತಿ. ಎಲ್ಲಾನು ಒಮ್ಮೆಗೆ ತಂದಿಟ್ಟು ಮಾಡಕ್ ಕುಂತ್ಬಿಟ್ರ ಆಯ್ತು. ಏನಂದ ಮಸಾಲೆನ ಈ ಮಿಕ್ಸಿಗೆ ಹಾಕಿ ಆತು. ಫಸ್ಟ್ ಈಗ ಒಂದ ಒಲೆ ಹಚ್ಚಣ.
ಒಲೆನೂ ಹಾಕಿತ್ತು, ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಕಾಯಿಸ್ಲೆ ಇದಕ್ಕೆ ಏನೇನ್ ಬೇಕು ಹೆಚ್ಚ ಎಲ್ಲಾನು ಮಿಕ್ಸ್ಗೆ ಹಾಕೊಂಡ್ ಬಂದ್ರಾಯ್ತು. ಮಿಕ್ಸಿ ಹಾಕ್ಕೊಂಬಂದೆ. ಇದ್ರಾಗ ಅದಕ್ಕೆ ಎಲ್ಲ ಹಾಕ ಮರಾಠಿ ಮೊಗ್ಗು ಅವೆಲ್ಲಾನು ಇದ್ರಾಗ ಇದ್ವು ಪ್ಲೇಟ್ನಾಗ. ಇದಕ್ಕೆ ಏನ್ ಮಿಕ್ಸಿಗೆ ಏನೇನ್ ಹಾಕ್ಬೇಕು ಹೆಚ್ಚ ಎಲ್ಲ ಹಾಕೊಂಡು ಉಳ್ಕೆದನ್ ತಗೊಂಬಂದಿನಿ. ಈಗ 5 ನಿಮಿಷ ಮಾಡೋದೇನು ಗೊತ್ತಾಗಲ್ಲ. ಇವನ್ನೆಲ್ಲ ಹೆಚ್ಚ ಕಾಗಿಟ್ಟು ಕಟ್ ಮಾಡ್ಕೊಳೋದು ಇವ ಲೇಟ್. ಎಣ್ಣೆ ಕಾದಂಗೈತಿ. ಜಲ್ದಿ ಜಲ್ದಿ ಮಾಡಿದ್ರಾಯ್ತು. ಎಣ್ಣೆ ಕಾದೈತಿ. ಪಲಾವ್ ಎಲೆ, ಮರಾಠಿ ಮೊಗ್ಗು ಎಲ್ಲಾನು ಹಾಕೊಂಡ್ರಾತು. ಏಲಕ್ಕಿ, ಲವಂಗ. ಅಕ್ಕಿನೂ ತೊಳೆದಿಟ್ಟು ಬಂದೀನಿ ಒಂದೆರಡು ಪಾವು. ಅಷ್ಟು ನೆಂತವ. ನೆಂದಷ್ಟು ಉದುರೇ ಬರ್ತೈತಿ ಅನ್ನ. ಅಕ್ಕಿನ ತೊಳೆದಿಟ್ಟು ಬಂದೀನಿ ತಗ. ನೆನಗಿ ಸ್ವಲ್ಪ ಹೊತ್ತು. ಈಗ ಕತ್ತರಿಸಿಟ್ಕೊಂಡಿರೋ ಈರುಳ್ಳಿ ಹಾಕಿ ಸ್ವಲ್ಪ ಕೆಂಪು ಬಣ್ಣ ಬರತನ ಹುರ್ಕೊಳೋಣ. ಈರುಳ್ಳಿ ಜಾಸ್ತಿ ಆತವಂತ ಅನ್ಸುತ್ತ, ಒಂದೆರಡು ಹಾಕಿ ಸೊಳಸಿದ್ರೆ ಆಯ್ತು. ಈರುಳ್ಳಿ ಬೇಸ್ ಬೆಂದವ, ಗೋಲ್ಡನ್ ಬ್ರೌನ್ ಆಗ್ಯಾವ. ಈ ಟೊಮೆಟೊ ಹಣ್ಣು ಹಾಕೊಂಡ್ರಾತು. ಈಗ ಹೆಚ್ಚಿರೋ ಮೆಂತ್ಯ ಪಲ್ಯ ಹಾಕಿ ಅದನ್ನ ಒಂದ್ ಸ್ವಲ್ಪ ಅಲ್ಲಾಡಿಸಿ ಆಮೇಲೆ ಹೊಸ ತರಕಾರಿ ಹಾಕಿದ್ರೆ ಆಯ್ತು. ಈಗ ಎಲ್ಲ ಕಟ್ ಮಾಡಿರೋ ತರಕಾರಿನ ಬಟಾಣಿನ ಎಲ್ಲ ಸೇರಿಸ್ಬಿಟ್ರೆ ಆಯ್ತು. ತರಕಾರಿ ಎಲ್ಲ ಬೆಂದ್ವು. ಇದಕ್ಕೆ ಹೆಚ್ಚ ಮಿಕ್ಸಿ ಹಾಕೊಂಬಂದಿನಲ್ಲ, ಇದನ್ನ ಹಾಕಿ ನೀರು ಹಾಕಿ ನೀರು ಕುದ್ಮ್ಯಾಗ ಅಕ್ಕಿ ಹಾಕಿದ್ರೆ ಆಯ್ತು. ಇದಕ್ಕೆಲ್ಲ ರುಬ್ಬಿಕೊಂಬಂದಿರೋ ಹೆಚ್ಚಾನ ಸ್ವಲ್ಪ ಅರಿಶಿಣ, ಸ್ವಲ್ಪ ಉಪ್ಪು ಹಾಕಿನಿ. ಇದು ಸ್ವಲ್ಪ ಫ್ರೈ ಆಗಲಿ. ಅದಕ್ಕೆ ತೊಳ್ಕೊಂಡಿರೋ ಎಲ್ಲ ಅಕ್ಕಿ ಹಾಕಿ ಸ್ವಲ್ಪ ಅಕ್ಕಿ ಮಸಾಲೆ ಟೊಮೆಟೊನ ಅಲ್ಲಾಡಿಸಿ ಆಮೇಲೆ ನೀರು ಹಾಕಿ ಮುಚ್ಚಳ ಮುಚ್ಚಿ ನೀರು ಕುದ್ಮ್ಯಾಗ ಸ್ವಲ್ಪ ಕೊತ್ತಂಬರಿ ಉದುರಿಸಿದ್ರೆ, ಸ್ವಲ್ಪ ಬೇಯಿಸ್ಬಿಟ್ರೆ ಪಲಾವ್ ಆಗಿರ್ತೈತಿ. ಅಕ್ಕಿನೂ ಹಾಕಿ ಆಯ್ತು. ಅಕ್ಕಿ ಎಲ್ಲ ಮಸಾಲೆ ಹಿಡ್ಕೊಳ್ಳಿ, ಆಮೇಲೆ ನೀರು ಹಾಕಿದ್ರೆ ಆಯ್ತು.
ಮಸಾಲೆ ಎಲ್ಲ ಹಿಡ್ಕೊಂಡೈತಿ. ಆಮೇಲೆ ಸ್ವಲ್ಪ ನೀರು ಹಾಕಿ ಕುದೀಲಿ ನೀರು. ಆಮೇಲೆ ಸ್ವಲ್ಪ ನಿಂಬೆಹಣ್ಣು ಎಲ್ಲ ಹಾಕಿ ಬಿಟ್ರೆ ಅಳ್ಕೊಂತೈತಿ, ಪಲಾವ್ ರೆಡಿ ಆಗ್ತೈತಿ. ನೀರನ್ನು ಸಾಕು. ಕುದೀಲಿ. ಸ್ವಲ್ಪ ನಿಂಬೆಹಣ್ಣು ಇರಿಸಿ ಮುಚ್ಚಿಬಿಟ್ರೆ ಪಲಾವ್ ರೆಡಿ ಆಗ್ತೈತಿ. ಎಲ್ಲ ಹಾಕೋದೆಲ್ಲ ಹಾಕಾಯ್ತು. ಸ್ವಲ್ಪ ಹೊತ್ತು ಒಂದ್ 5 ನಿಮಿಷ ಬಿಟ್ರ ಅಳ್ಕೊಂಬಿಡ್ತೈತಿ. ಪಲಾವ್ ರೆಡಿ ಆಗ್ಬಿಡ್ತೈತಿ. ಪುಟ್ಟಿನೋ ಅಜ್ಜಿನೋ ಅತ್ತೆನೋ ಕರೆದು ಊಟ ಮಾಡ್ಬಿಟ್ರೆ ಆಯ್ತು. ನೋಡಿ ಫ್ರೆಂಡ್ಸ್, ಇವತ್ತು ಪಲಾವ್ ಯಾವ ಥರ ಮಾಡ್ಬೇಕು ಅನ್ನೋದು ಎಲ್ಲಾನು ಡೀಟೇಲ್ ಆಗಿ ವಿಡಿಯೋದಲ್ಲಿ ತೋರಿಸಿದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗುತ್ತಾ ಅನ್ಕೊಂಡಿದ್ದೀನಿ. ನೋಡಿ, ಈ ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ನೀಡಿ. ಹಂಗೆ ನೀವೇನಾದ್ರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗೋದನ್ನ ಮಾತ್ರ ಮರಿಬೇಡಿ. ಈಗ ವಿಡಿಯೋ ನೋಡ್ಬಿಡೋಣ ಬನ್ನಿ. ಸರಿ ಆಯ್ತು, 5 ನಿಮಿಷ ಆಯ್ತು. ಪಲಾವ್ ಕುದ್ದಿದೆ ಅನ್ಸುತ್ತಾ, ನೋಡೋಣ ಬನ್ನಿ. ಪಲಾವ್ ಎಲ್ಲ ಆಗಿದೆ, ಎಲ್ಲಾನು ಬೆಂದಿದ್ದಾವೆ. ಅನ್ನನೂ ಅಳ್ಳಿದೆ, ತರಕಾರಿನೂ ಎಲ್ಲವೂ ಬೆಂದಿದಾವ. ಇದನ್ನ ಕೆಳಗಿಳಿಸಿ ಎಲ್ಲ ಸ್ವಲ್ಪ ಕೆಳಗಡೆ ಮ್ಯಾಗಡೆ ಎಲ್ಲ ತಿರುಗಿಸಿ ಹೆಂಗಾಗಿದೆ ಅಂತ ಪಲಾವ್ ತೋರಿಸ್ತೀನಿ ನಿಮ್ಗೆ. ಫೈನಲಿ ಪಲಾವ್ ಈ ತರ ಬಂದಿದೆ ನೋಡಿ ಫ್ರೆಂಡ್ಸ್. ಸರಿ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗೈತಿ ಅನ್ಕೊಂತೀನಿ. ಮುಂದಿನ ವಿಡಿಯೋ ಜೊತೆ ಸಿಗ್ತೀವಿ. ಧನ್ಯವಾದಗಳು.